ಕರ್ನಾಟಕ ಕಾವಲು ಪಡೆಯ ವತಿಯಿಂದ ದಿನಾಂಕ 12-8-2024ರಂದು ಗುಂಡ್ಲುಪೇಟೆ ಪಟ್ಟಣದ 1ನೇ ವಾರ್ಡ್ HS Mahadeva Prasad ನಗರದಲ್ಲಿ ನಿರ್ಮಾಣ ಮಾಡ್ತಾ ಇರುವ ಟವರ್ನಿಂದ ಸಾರ್ವಜನಿಕರಿಗೆ, ಮಕ್ಕಳಿಗೆ ಹಾಗೂ ಗರ್ಭಿಣಿಯರಿಗೆ ತೊಂದರೆಯಾಗುವ ಕಾರಣ ಸಾರ್ವಜನಿಕರ ಸಮ್ಮುಖದಲ್ಲಿ ಪುರಸಭೆ ಮುಖ್ಯಾಧಿಕಾರಿಗಳಾದ ವಸಂತಕುಮಾರ್ ಅವರಿಗೆ ಸಂಘಟನೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ಲಾ ಮಾಲಿಕ್ ಅವರು ಮನವಿ ಸಲ್ಲಿಸಿ ಕ್ರಮ ವಹಿಸಿ ವಾಸಿಸ್ತಾ ಇರುವ ಕುಟುಂಬಗಳಿಗೆ ಅನುಕೂಲ ಮಾಡಿಕೊಡಬೇಕು ಅಂತ ವಿನಂತಿಸಿದರು. ಸಂದರ್ಭದಲ್ಲಿ ಬಡಾವಣೆಯ ನಿವಾಸಿಗಳು ಮಾತನಾಡಿದರು. ಈ ಟವರ್ನಿಂದ ಆರೋಗ್ಯದ ಮೇಲೆ ಪರಿಣಾಮ ಉಂಟಾಗೋದ್ರಿಂದ ಕೂಡಲೇ ಟವರ್ ನಿರ್ಮಾಣ ಮಾಡುವುದನ್ನು ನಿಲ್ಲಿಸಬೇಕು ಅಂತ ಒತ್ತಾಯಿಸಿದರು. ಮಾನವ ಬಂಧುತ್ವ ವೇದಿಕೆ ಜಿಲ್ಲಾ ಸಂಚಾಲಕರಾದ ಸುಭಾಷ್ ಮಾಡ್ರಹಳ್ಳಿ, ಸಲಹೆಗಾರರಾದ ಎಸ್ ಮುಬಾರಕ್, ಟೌನ್ ಗೌರವ ಅಧ್ಯಕ್ಷರಾದ ಶಕೀಲ್, ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು, ರಾಮೇಗೌಡ, ಡ್ಯಾನ್ಸರ್ ಪವನ್ ಸೇರಿದಂತೆ ಸಾರ್ವಜನಿಕರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಸ್ಟಾಪ್ ಮಾಡಿದ್ವಿ. ಎಲ್ಲರೂ ದೂರು ಕೊಡ್ತಾ ಇದ್ದಾರೆ. ಸಾರ್ವಜನಿಕರೆಲ್ಲ ಮಾತಾಡ್ತಾ ಇದ್ದಾರೆ, ಬೇಡ ಅಂತ.
ಹಲೋ, ಬನ್ನಿ ಬರ್ಲಿಲ್ವಾ? ಹೋಗಿ ಇಮಿಡಿಯೇಟಾಗಿ ಕೆಲಸ ಸ್ಟಾಪ್ ಮಾಡಬೇಕು. ಜಾಗೆ ಗೊತ್ತು, ಹೇಳ್ತೀನಿ. ಕಂಪ್ಲೇಂಟ್ ಕೊಡ್ತಿದ್ದಾರೆ, ಮಾಲೀಕ್ ಇದ್ದಾರೆ, ಒಂದು ನಿಮಿಷ ಬನ್ನಿ.
ಸೈನ್ ಹಾಕ್ಬಿಟ್ಟಿದ್ದಾರೆ ಮೇಡಮ್, ತುಂಬ ಜನ ಸೈನ್ ಹಾಕ್ಬಿಟ್ಟಿದ್ದಾರೆ. ದಯಮಾಡಿ ಪರಿಶೀಲನೆ ಮಾಡಿ.
ನಮ್ಗೆ ಯಾವ್ದು ಪರ್ಮಿಷನ್ ಬಂದಿಲ್ಲ.
ಆತ್ಮೀಯ ನಾಗರಿಕ ಬಂಧುಗಳೇ, ಇವತ್ತು ಗುಂಡ್ಲುಪೇಟೆಯ ಪಟ್ಟಣದ 1ನೇ ವಾರ್ಡ್ HS Mahadevaprasad ನಗರದಲ್ಲಿ ಒಂದು ಟವರ್ ನಿರ್ಮಾಣ ಮಾಡ್ತಾ ಇದ್ದಾರೆ, ಏರ್ಟೆಲ್ ಟವರು. ಅಲ್ಲಿರ್ತಕ್ಕಂಥ ನಿವಾಸಿಗಳು ನಮ್ಮ ಸಂಘಟನೆಗೆ ದೂರು ಕೊಟ್ಟಿದ್ದಾರೆ. ದಯಮಾಡಿ ಈ ಟವರ್ನ ನಿಲ್ಲಿಸಿ, ಆರೋಗ್ಯದ ಹಿತದೃಷ್ಟಿಯಿಂದ ದಯಮಾಡಿ ನಿಲ್ಲಿಸಿ ಅಂತ ನಮ್ಗೆ ದೂರು ಕೊಟ್ಟ ಮೇರೆಗೆ ನಾವು ಪುರಸಭೆ ಮುಖ್ಯಾಧಿಕಾರಿಗಳಾದ ವಸಂತ್ ಕುಮಾರ್ ಮೇಡಮ್ ಅವರಿಗೆ ಒಂದು ಮನವಿ ಸಲ್ಲಿಸುವ ಮೂಲಕ ನಾವು ಒತ್ತಾಯಿಸ್ತಾ ಇದ್ದೇವೆ.
ಸೇವ್ ಮಾಡ್ಕೊಂಡು.
ಕೂಡಲೇ ಇದರ ಬಗ್ಗೆ ಪರಿಶೀಲನೆ ಮಾಡಿ ದಯಮಾಡಿ ಅದನ್ನು ನಿಲ್ಲಿಸಬೇಕು, ಟವರ್ನ ನಿಲ್ಲಿಸಬೇಕು ಅಂತ ನಮ್ಮ ಸಂಘಟನೆ ವತಿಯಿಂದ ನಾವು ಮನವಿನ ಸಲ್ಲಿಸ್ತಾ ಇದ್ದೇವೆ.
ಸದಸ್ಯರು ಬಂದು ನಮಗೆ ಮನವಿನ ಸಲ್ಲಿಸಿದ್ದಾರೆ. ಅನಧಿಕೃತವಾಗಿ ಟವರ್ ನಿರ್ಮಾಣ ಆಗ್ತಾ ಇರೋದು ನಮ್ಮ ಗಮನಕ್ಕೆ ಬಂದಿದೆ. ಕೂಡಲೇ ನಾವು ಪರಿಶೀಲನೆ ಮಾಡಿ ನಿಯಮಾನುಸಾರ ನಾವು ಕ್ರಮ ತಗೊಳ್ತೀವಿ. ಎಲ್ಲ ನಾಗರಿಕರಿಗೆ ಸಮಸ್ಯೆ ಆಗದೆ ಇರೋ ಥರ ಖಂಡಿತ ನಾವು ನೋಡ್ಕೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಈಗಾಗಲೇ ಗುಂಡ್ಲುಪೇಟೆಯ 1ನೇ ವಾರ್ಡ್ನ ನಿವಾಸಿಗಳು ಹಲವಾರು ಜನ ಈ ಏರ್ಟೆಲ್ ಟವರ್ ನಿರ್ಮಾಣ ಆಗ್ತಾ ಇದೆ ಅನಧಿಕೃತವಾಗಿ ಅಂತ ಹೇಳಿ ಗಮನಕ್ಕೆ ತಂದಿದ್ದಾರೆ. ಅಲ್ಲಿನ ಆತಂಕ ಏನಪ್ಪ ಅಂದರೆ, ಮುಂದೆ ನಮ್ಗೆ ಗೊತ್ತಿದೆ, ನಾಗರಿಕ ನಿವಾಸಿಗಳಿಗೆ ನಮ್ಗೆ ಗೊತ್ತಿದೆ, ಬಾಣಂತಿಯರಿಗೆ ಮತ್ತು ಮಕ್ಕಳಿಗೆ ಮತ್ತು ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಆಗುತ್ತೆ ಅಂತಕ್ಕಂಥದ್ದು, ಟವರ್ ನಿರ್ಮಾಣದಿಂದ ಆಗ್ತಿದೆ ಅಂತಕ್ಕಂಥದ್ದು ಜನರ ಆತಂಕ. ದಯಮಾಡಿ ಆ ವಾರ್ಡ್ ನಿವಾಸಿಗಳ ಸಮಸ್ಯೆಗೆ ತಕ್ಷಣಕ್ಕೆ ಸ್ಪಂದಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ತೀನಿ.
ಇಲ್ಲಿ ಅಕ್ಕಪಕ್ಕದಲ್ಲೆಲ್ಲ ಇರೋದು ಹೆಂಗಸರು, ಮಕ್ಕಳು, ದೊಡ್ಡವರು, ವಯಸ್ಸಾದವರು, ಚಿಕ್ಕ ಮಕ್ಳು ಇರೋದ್ರಿಂದ ನಮಗೆ ಟವರ್ ಅವಶ್ಯಕತೆ ಇಲ್ಲ ಅಲ್ಲಿ. ಅವ್ರು ಬೇರೆ ಕಡೆ ಎಲ್ಲಾರು ಬೇಕಾದ್ರೆ ಮಾಡ್ಕೊಳ್ಳಿ, ನಾವಂತೂ ಇಲ್ಲ ಮಾಡೋಕ್ಕೆ ಅವಕಾಶ ಕೊಡಲ್ಲ.
ನಾವು ಅದನ್ನೇ ಹೇಳ್ತಾ ಇದ್ದೀವಿ. ಖಂಡಿತ ಇಲ್ಲಿ ಟವರ್ ಬೇಕಾಗಿಲ್ಲ, ಹೊರಗಡೆ ಹಾಕಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀವಿ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಗಮನ ಹರಿಸಿ ಇದನ್ನು ವಜಾ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಖಾಲಿ ಇರೋ ಜಾಗದಲ್ಲೇ ಹಾಕೊಳ್ಳಿ, ನಾವೇನೋ ಅಬ್ಜೆಕ್ಷನ್ ನಮ್ದೇನು ತೊಂದರೆ ಇಲ್ಲ. ಮನೆ ಮಠ ಇರೋ ಜಾಗದಲ್ಲೆಲ್ಲ ಹಾಕ್ಬಿಟ್ರೆ ಮಕ್ಕಳಿಗೆ ಎಲ್ಲರಿಗೂ ತೊಂದರೆ.
ಸುತ್ತಮುತ್ತ ಮನೆಗಳಿದೆ.
ಅಕ್ಕಪಕ್ಕ ಎಲ್ಲ ಮನೆ ಇದೆ. ಖಾಲಿ ಇರೋ ಜಾಗಗಳು ಗುಂಡ್ಲುಪೇಟೆ ಒಳಗಡೆ ಬೇಕಾದಷ್ಟು ಜಾಗ ಇದೆ, ಅಲ್ಲೋಗಿ ಬೇಕಾದರೆ ಅವ್ರು ಎಲ್ಲಿ ಬೇಕೋ ಅಲ್ಲಿ ಹಾಕ್ಕೊಳ್ಳಿ. ಪುರಸಭೆಯವರು ಅನುಮತಿ ಕೊಡಬೇಕು, ಅದಕ್ಕೂ ಸುಮ್ಮ ಸುಮ್ಮನೆ ಹಾಕ್ಬಿಡೋಕ್ಕಾಗಲ್ಲ. ಪುರಸಭೆಯವ್ರು ನೋಡ್ಕೊಂಡು ಇದು ಮಾಡ್ಕೊಂಡು.
ಅವರು ಪುರಸಭೆಗೆ ನೋಟಿಸ್ ಕೊಟ್ಟಿದ್ದೀನಿ ಅಂತ ಹೇಳಿದ್ರಲ್ಲ, ಹಾಂ, ಕೊಟ್ಟಿಲ್ಲ.
ಯಾರಿಗೂ ಬಂದೇ ಇಲ್ಲ, ನೋಟಿಸೇ ಬಂದಿಲ್ಲ ಇಲ್ಲಿ.
ಅದಕ್ಕೆ ಇವತ್ತು ಕಾವಲು ಪಡೆಯಿಂದ ಒಂದು ಮನವಿ ಸಲ್ಲಿಸ್ತಾ ಇದ್ದೀವಿ. ಅಕ್ಕ, ನೀವು
ಹಾಂ, ಅದು
ಸಲ್ಲಿಸಿ
ಮಾತಾಡಕ್ಕ,
ನೋಡಿ, ನಮ್ಗೆ ಯಾವುದೂ ಬಂದಿಲ್ಲ.
ಒಳ್ಳೇದಾಗಲಿ. ಯಾರೋ ಒಂದು ಮಾಡಿ
ಮಾತಾಡಿ,
ಅವ್ರಿಗೆ ಹಾಕ್ಕೊಳ್ಳಿ.
ಅದು ಕ್ಯಾನ್ಸಲ್ ಆಗಬೇಕು, ಕ್ಯಾನ್ಸಲ್ ಆಗಬೇಕು ಅಂತ ಈ ಮೂಲಕ
ಒಂದೆರಡು ಮಾತಾಡಿ.
ಆರೋಗ್ಯಗಳು ಮೊದಲೇ ಸರಿಗಿಲ್ಲ, ನೋಡ್ಕೊಳ್ಳೋರು ಯಾರೂ ಇಲ್ಲ ಅಕ್ಕಪಕ್ಕ ಎಲ್ಲ.
ಕೇಳ್ಕೊತಾ ಇದೀವಿ.
ಇದು ನಮಗೆ ಇರೋದ್ರಿಂದ ತೊಂದರೆ ಆಯ್ತಿದೆ. ನಮ್ಗೆ ಆದಷ್ಟು ನಮಗೆ ಈ ಟವರನ್ನು ತೆಗೆಸ್ಕೊಟ್ಬಿಡಿ ಅಷ್ಟೇ.
ತೆಗಿಸ್ಬೇಕು.
ನೀವೊಂದೆರಡು ಮಾತು.
ಪ್ರಾಣಿ ಪಕ್ಷಿಗಳು, ಮನುಷ್ಯರ ಪ್ರಾಣಿ ಪಕ್ಷಿಗಳು ಅದಕ್ಕೂ ತೊಂದರೆ ಆಗುತ್ತೆ.
ಪಕ್ಷಿಗಳಿಗೂ ತೊಂದರೆ.
ಅದರಿಂದ ಟವರ್ ಬೇಡ ಅಂತ ಇದು ಮಾಡ್ತಾ ಇದೀವಿ ಅಷ್ಟೇ.
ಸರಿ
ಯಾವುದೇ ಕಾರಣಕ್ಕೂ ನಮ್ಮ ಸಾರ್ವಜನಿಕರ ಎಲ್ಲ ತೋರಿಕೆ ಮೇಲೆ ಅವನು ಇಲ್ಲಿ ಕಟ್ ಮಾಡಬೇಕು, ಬೇರೆ ಕಡೆಗೆ ಹಾಕ್ಕಂಡ್ಲಿ ಅವರು, ನಮಗೇನು ಅಬ್ಜೆಕ್ಷನ್ ಇಲ್ಲ.
ತಕ್ಷಣ ಕ್ರಮ ಕೈಗೊಳ್ಳಿ ಅಂತ ಕೇಳ್ಕೊತಾ ಇದೀವಿ.
ಬಂಧುಗಳೇ, HS Mahadeva Prasad Nagar 1ನೇ ವಾರ್ಡು HS Mahadeva Prasad ನಗರದಲ್ಲಿ ಏರ್ಟೆಲ್ ಟವರ್ ನಿರ್ಮಾಣ ಮಾಡ್ತಾ ಇದ್ದಾರೆ.
ನಗರಣ.
ಇಲ್ಲಿ ಇರ್ತಕ್ಕಂಥ ನಿವಾಸಿಗಳು, ಹಲವಾರು ನಿವಾಸಿಗಳು ನಮಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ, ಬೇಡ ಅಂತ ಒಂದು ಅಬ್ಜೆಕ್ಷನ್ ಮಾಡ್ತಾ ಇದ್ದಾರೆ. ದಯಮಾಡಿ ಸಂಬಂಧಪಟ್ಟ ಇಲಾಖೆಯವರು ಇದನ್ನು ಪರಿಶೀಲನೆ ಮಾಡಬೇಕು. ಇಲ್ಲಿ ಟವರ್ ಬೇಡ ಅಂದಮೇಲೆ ಅದು ಬೇಕಾಗಿಲ್ಲ, ಯಾಕಂದ್ರೆ ಆರೋಗ್ಯದ ಹಿತದೃಷ್ಟಿಯಿಂದ ಅದು ಟವರನ್ನು ನಿರ್ಮಾಣ ಮಾಡೋದು ಬೇಡ ಅಂತ ಸಾರ್ವಜನಿಕರ ಪರವಾಗಿ ಕರ್ನಾಟಕ ಕಾವಲು ಪಡೆ ವತಿಯಿಂದ ತಮಗೆ ನಾನು ಮನವಿ ಮಾಡುವ ಮೂಲಕ ಒತ್ತಾಯಿಸ್ತಿದ್ದೇನೆ. ಜೈ ಕನ್ನಡಾಂಬೆ.
ಸರಿ
HS Mahadeva Prasad Nagar ಬಡಾವಣೆ ಒಂದನೇ ಹಂತ. ಇಲ್ಲಿ ಏರ್ಟೆಲ್ನವರು ಸಿಮ್ ಇದನ್ನು ಮಾಡ್ತಾಯಿದ್ದಾರೆ. ಇದು ಜನರ ವಾಸಿಗಳಿಗೆ ತುಂಬ ತೊಂದರೆ ಆಗ್ತಾಯಿದೆ. ಪಕ್ಷಿ ಸಂಕುಲಗಳು ಕೂಡ ತುಂಬ ತೊಂದರೆ ಆಗ್ತಾಯಿದೆ. ಹಾಗಾಗಿ ಇಲ್ಲಿ ನಿರ್ಮಾಣ ಬೇಡ ಅಂತೇಳಿ ನಮ್ಮ ಅನಿಸಿಕೆ ಅಂತೇಳಿ ನಾವು ಹೇಳ್ತೇವೆ.
ಸರ್, ನಿಮ್ಮ ಹೆಸರು?
AP Raju.
A P Raju. ಸರಿ ಸರ್, ಸರಿ ಸರ್,
ಓಕೆ ಸರಿ.